Ashwaveega super prime at ನೈನ್ಗೆ ಸ್ವಾಗತ. ನಾನು ಪ್ರಭುದೇ. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಒಳ ಮೀಸಲಾತಿ ಸರ್ವೆ ವೇಳೆ ಸಿಬ್ಬಂದಿ ಗೂಂಡಾಗಿರಿ, ಬಿಬಿಎಂಪಿ ಹೆಲ್ತ್ ಇನ್ಸ್ಪೆಕ್ಟರ್ ಸುರೇಶ್ ಅಮಾನತು, ನಾಲ್ವರನ್ನ ಸಸ್ಪೆಂಡ್ ಮಾಡಿ ವಿಶೇಷ ಆಯುಕ್ತರ ಆದೇಶ. ಎಎಸ್ಪಿ ಸ್ವಯಂ ರಾಜೀನಾಮೆ ಘೋಷಣೆ ವಿಚಾರ, ನಾರಾಯಣ ಭರಮನಿ ಮನವೊಲಿಸಿದ ಸಿದ್ದರಾಮಯ್ಯ, ನಾಳೆ ಕರ್ತವ್ಯಕ್ಕೆ ಹಾಜರಾಗ್ತೇನೆಂದ ಎಎಸ್ಪಿ. ಮುಖ್ಯ ಕಾರ್ಯದರ್ಶಿಗೆ ಅವಾಚ್ಯ ಶಬ್ದ ಬಳಕೆ, ಎಂಎಲ್ಸಿ ರವಿಕುಮಾರ್ ಅಮಾನತು ಮಾಡಲು ಸಭಾಪತಿಗೆ ದೂರು, ಕಠಿಣ ಕ್ರಮ ಕೈಗೊಳ್ಳುವಂತೆ ಕಾಂಗ್ರೆಸ್ ನಿಯೋಗ ಮನವಿ. ಬಿಜೆಪಿ ಪಾದಯಾತ್ರೆ ರದ್ದಾಗಲು ಬಿವೈವಿ ಕಾರಣ, ವಾಲ್ಮೀಕಿ ಹಗರಣ ಮುಚ್ಚಿ ಹಾಕಲು ಯತ್ನ, ವಿಜೇಂದ್ರ ವಿರುದ್ಧ ಮತ್ತೆ ಗುಡುಗಿದ ಯತ್ನಾಳ್. ಕೊಡಗು ಚಿಕ್ಕಮಗಳೂರಲ್ಲಿ ಮಳೆ ಅಬ್ಬರ, ಜಿಲ್ಲಾಡಳಿತದಿಂದ ಶಾಲಾ ಕಾಲೇಜುಗಳಿಗೆ ರಜೆ ಘೋಷಣೆ, ವರುಣಾರ್ಭಟಕ್ಕೆ ಉತ್ತರ ಕನ್ನಡ ಜಿಲ್ಲೆ ಜನರು ತತ್ತರ. ವಿದ್ಯುತ್ ಜಾಗೃತಿ ಸುರಕ್ಷತಾ ಮಹಾ ಅಭಿಯಾನ ಕಾರ್ಯಕ್ರಮವನ್ನ ಬೆಂಗಳೂರಲ್ಲಿ ಆಯೋಜನೆ ಮಾಡಲಾಗಿತ್ತು. ವಿದ್ಯುತ್ ವಾಣಿಯಿಂದ ಈ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿದ್ದು, ರಾಜಾಜಿನಗರದ ಕೆವಿ ಸಮುದಾಯ ಭವನದಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. Hello power private limited, Ashwabhaskara Seva trust, ಸರ್ಕಾರದ ಇಂಧನ ಇಲಾಖೆ ಸಹಯೋಗದೊಂದಿಗೆ ಕಾರ್ಯಕ್ರಮ ಆಯೋಜನೆಯಾಗಿತ್ತು. ರಾಮಚಂದ್ರ ಆರ್ ಆನವೇರಿ ಅವರಿಂದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿತ್ತು. ಇನ್ನು ಅಶ್ವರಾಮಾನುಜ ಮೀಡಿಯಾ ಪ್ರೈವೇಟ್ ಲಿಮಿಟೆಡ್ನ ವ್ಯವಸ್ಥಾಪಕ ನಿರ್ದೇಶಕರು, ಅಶ್ವವೇಗ ನ್ಯೂಸ್ನ ಮುಖ್ಯ ಸಂಪಾದಕರಾದಂಥ ಸತೀಶ್ ಎಂ ಅವರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ವಿವಿಧ ಶಾಲಾ ವಿದ್ಯಾರ್ಥಿಗಳು ಕೂಡ ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅಪರ ಮುಖ್ಯ ಕಾರ್ಯದರ್ಶಿ ಗೌರವ್ ಗುಪ್ತಾ, ಕೆಪಿಟಿಸಿಎಲ್ ವ್ಯವಸ್ಥಾಪಕ ನಿರ್ದೇಶಕ ಪಂಕಜ್ ಕುಮಾರ್ ಪಾಂಡೆ, ಮುಖ್ಯ ವಿದ್ಯುತ್ ಪರಿವೀಕ್ಷಕ ತಿತೀರಾ ಎನ್ ಅಪ್ಪಚ್ಚು, ಬೆಸ್ಕಾಂನ ವ್ಯವಸ್ಥಾಪಕ ನಿರ್ದೇಶಕರಾದಂಥ ಎನ್ ಶಿವ ಶಿವಶಂಕರ್, ಬೆಸ್ಕಾಂ ತಾಂತ್ರಿಕ ನಿರ್ದೇಶಕ ಎಚ್ ಜೆ ರಮೇಶ್ ಇವರೆಲ್ಲರೂ ಕೂಡ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ತಮ್ಮೆಲ್ಲರ ಜೋರಾದ ಚಪ್ಪಾಳೆಯೊಂದಿಗೆ ಮಹಾ ಅಭಿಯಾನದ ವಿದ್ಯುತ್ ಸುರಕ್ಷತಾ ಕೈಪಿಡಿಯ ಬಿಡುಗಡೆ ಕಾರ್ಯಕ್ರಮ.
ವಿದ್ಯುತ್ ಸುರಕ್ಷತಾ ಮಹಾಭಿಯಾನದ ಕೈಪಿಡಿ ಇದೀಗ ಗಣ್ಯಾತಿ ಗಣ್ಯರಿಂದ ನೆರವೇರಿದೆ.
ನಾನು ಮಿತ್ರನು ನಾನು ಶತ್ರುನು ನಾನು, ವಿದ್ಯುತ್ತು ನಾನು ವಿದ್ಯುತ್ತು ನಾನು ಮಿತ್ರನು ನಾನು ಶತ್ರುನು ನಾನು. ಹೋದ ಜೀವ ಮರಳಿ ಬರುದೇನೋ, ಮರೆಯಬೇಡ ತಪ್ಪಿನಿಂದ ಜೀವ ನರಳಿದೆಯೋ, ದುಗುಡಬೇಡ ಪ್ರಾಣ ಬೆಲೆಯಾರಿಯೋ ಮನುಜ, ಕೇಳು ಮನುಜ ಜೀವಕ್ಕೂ ಮೇಲ್ಯಾವುದೋ, ಜೀವಕ್ಕೂ ಮೇಲ್ಯಾವುದೋ.
ಈ ವರ್ಷ ಸಿ ಎ ಅವರು ಒಂದು ಧ್ಯೇಯ ಕೊಟ್ಟಿದ್ದರು ನಮಗೆ, ಅಂದರೆ ಸ್ಮಾರ್ಟ್ ಎನರ್ಜಿ ಸೇಫ್ ನೇಷನ್ ಅಂತ. ಈ B E S battery energy storage system, ಹಾಗೆ E V charging installations, solar roof top installations, ಇದನ್ನೆಲ್ಲ ಕಾರ್ಯಗತ ಮಾಡಬೇಕಾದ್ರೆ ವಿದ್ಯುತ್ ಅವಘಡಗಳನ್ನ ಹೇಗೆ ತಪ್ಪಿಸ್ಕೊಂಡು ಅವುಗಳ ಕಾರ್ಯವನ್ನು ನಿರ್ವಹಿಸಬೇಕು ಅಂತ ನಮಗೆ ಮಾಹಿತಿ ಕೊಟ್ಟಿದ್ದರು. ಅದೇ ರೀತಿ ನಾವು ನಮ್ಮ ಇಲಾಖೆಯ ತಾಂತ್ರಿಕ ವರ್ಗದವರು, ಸಿಬ್ಬಂದಿ ವರ್ಗದವರು, in collaboration with licensed electrical contractor association ಈ ಕರ್ನಾಟಕ ರಾಜ್ಯದ ಇವರ ಸಹಯೋಗದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಹಮ್ಮಿಕೊಂಡಿದ್ದೀವಿ. ಅದು ಕಾರ್ಯಗತ ಆಗಿದೆ ಅಂತ ನನ್ನ ಅನಿಸಿಕೆ. ನೀವೆಲ್ಲರೂ ನಮ್ಮ ಜೊತೆ ಕೈ ಜೋಡಿಸ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. ನಿಮಗೆಲ್ಲ ಗೊತ್ತಿರುವ ಹಾಗೆ ವಿದ್ಯುತ್ ಕಣ್ಣಿಗೆ ಕಾಣಲ್ಲ, ಬಟ್ ಪ್ರೊಟೆಕ್ಟಿವ್ ಡಿವೈಸಸ್ ಯೂಸ್ ಮಾಡಿಕೊಂಡು ಅದನ್ನ ನಾವು ಬಳಸಿದ್ರೆ ಬಹಳ ಫ್ರೆಂಡ್ಲಿ ಆಗಿರ್ತದೆ. ವಿದ್ಯುತ್ ಇಲ್ಲದೆ ನಾವು ಮನಕುಲನ್ನೇ ಇಮ್ಯಾಜಿನ್ ಮಾಡ್ಕೊಳ್ಳಿಕ್ಕೂ ಆಗಲ್ಲ. ಪ್ರತಿಯೊಂದು ಕಾರ್ಬಾರಿಗೂ ವಿದ್ಯುತ್ ಬೇಕೇ ಬೇಕು, ಬಟ್ ಪ್ರಾಪರಾಗಿ ಯುಟಿಲೈಸ್ ಮಾಡ್ಕೊಳ್ಬೇಕು. ನಮ್ಮ ದೇಹದಲ್ಲಿ ಒಂದು ತರ್ಟಿ ಮಿಲಿಯಾಂಪ್ಸ್ ಅಥವಾ ಅದಕ್ಕಿಂತ ಜಾಸ್ತಿ ಕರೆಂಟ್ ಹರಿದ್ರೆ we get severe pain, respiratory arrest, extreme muscular contraction ಉಂಟಾಗಿ ಆ ಹ್ಯೂಮನ್ ಬಾಡಿ ಎಲೆಕ್ಟ್ರಿಕ್ಯೂಷನ್ಗೆ ನಾಂದಿ ಹಾಡುತ್ತೆ. ಈ ನಂಬರ್ ಆಫ್ ಆಕ್ಸಿಡೆಂಟ್ಸ್ ದೇಶದಲ್ಲಿ ಏನು ಕರ್ನಾಟಕದಲ್ಲಿ ತಗೊಂಡ್ರೂ ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತಾ ಇದೆ. ಇದು ಭಾಳ ಕಳವಳ. ಯಾಕೆಂದರೆ ಕರ್ನಾಟಕದಲ್ಲಿ ಕಳೆದ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ, ಅಂದರೆ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನಲ್ಲಿ ಒಂದು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಮೂವತ್ತೊಂದು ಮೂರು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಸುಮಾರು ಐನೂರ ಮೂವತ್ತಾರು fatal to human beings accident ಆಗಿದೆ.
ಆ, ಇಲ್ಲಿ ವಿದ್ಯಾರ್ಥಿಗಳು ಸುಮಾರು ಸಂಖ್ಯೆಯಲ್ಲಿ ಭಾಗವಹಿಸಿದ್ದೀರಿ. ಸೊ ನಿಮಗೂ ಕೂಡ ನಾನು ಧನ್ಯವಾದಗಳು ಹೇಳ್ತಿದ್ದೀನಿ. ಆ, ವಿದ್ಯುತ್ ಆ, I don't know, ನಾನು ಹೇಗೆ ಹೇಳಬೇಕು ಅನ್ನೋದು ಗೊತ್ತಿಲ್ಲ. ನಾನು ರೆಡಿ ಆಗಿರಲಿಲ್ಲ, ಸುಮ್ಮನೆ ಬಂದು ಕುಳ್ಸ್ಬಿಟ್ರಿ. ಎನಿವೆ, ನಮ್ಮ ನನಗೆ ಗೊತ್ತಿರೋ ಹಾಗೆ ವಿದ್ಯುತ್ is a invisible demon ಅಂತ ಹೇಳ್ತೀವಿ. ಅದು ಕಣ್ಣಿಗೆ ಕಾಣಿಸದೇ ಇರುವಂಥ ಒಂದು ಆ, ವಸ್ತು ಅಂತಿರೋ, I don't know ಏನಂತೀರಿ. It is actually a flow of electrons. The electrons volunteer ಆಗಿ ಅವೆಲ್ಲೂ ಹೋಗಲ್ಲ. ನಾವು ಯಾವ ಥರ ಫ್ಲೋ ಮಾಡೋದಕ್ಕೆ ಬಿಡ್ತೀವಿ, ಆ ರೀತಿ ಹೋಗ್ತಾ ಇರುತ್ತೆ. So you you can always control the flow of electrons. So ಯಾವಾಗ ನೀವು ಎಲೆಕ್ಟ್ರಾನ್ಸ್ ಫ್ಲೋನ ಕಂಟ್ರೋಲ್ ಮಾಡದೆ ಫ್ರೀಯಾಗಿ ಬಿಟ್ಬಿಡ್ತೀರಿ, ಆವಾಗ ಇದು ಆ, ಈಗ ಸಾಹೇಬರು ಏನು ಹೇಳಿದ್ರು, ಆ, ಸೋರಿಕೆ ಆಗುತ್ತೆ. ಅವೆಲ್ಲ ಆಗೋದು it is because of the uncontrolled movement of electrons. So ಅದನ್ನು ನ- ಎಲ್ಲ ವಿದ್ಯಾರ್ಥಿಗಳು ಮೇ ಬಿ ಮುಂದೆ ಓದ್ತೀರಿ ಅಂತ ಅನ್ಸುತ್ತೆ. ಸೊ ನಾವು ಯಾವುದೇ ಒಂದು ವಸ್ತುನ ಕಂಟ್ರೋಲ್ ಆಗಿ ಯೂಸ್ ಮಾಡಿಕೊಂಡ್ರೆ ಅಪಘಾತ ಆಗೋದಕ್ಕೆ ಆ, ಆಗೋ ಆಗ- ಕಾರಣ ಆಗೋದಿಲ್ಲ. ಈವನ್ ನಾವು ಡ್ರೈವಿಂಗ್ ಕೂಡ ಮಾಡ್ತಿರ್ತೀವಿ. It is like no.
ಬಹಳ ಆಕಸ್ಮಿಕವಾಗಿ ಬರಬೇಕಾಯ್ತು. ನಾನೇನೋ ಬೇರೆ ಇನ್ನೊಂದು ಇನ್ವೆಸ್ಟಿಗೇಷನ್ಗೆ ಹೋಗ್ತಾ ಇದ್ದೆ. ರಾಮಚಂದ್ರಪ್ಪನವರು ಇಲ್ಲ ಬರ್ನಿ ಸರ್, ಒಂದು ಅರ್ಧ ಗಂಟೆ ಇದ್ದೋಗಿ ಅಂತ ಹೇಳಿದ್ರು. ಸೊ ತುಂಬ ಸಂತೋಷದ ವಿಷಯ, ರಾಮಚಂದ್ರಪ್ಪನವರು ನಮ್ಮ ಮೇಲಿಟ್ಟಿರೋ ಅಭಿಮಾನ ಹಾಗೂ ಅವರು ವಿದ್ಯುತ್ ಕ್ಷೇತ್ರದ ಬಗ್ಗೆ ವಿಶೇಷವಾಗಿ ಅವರ ಜನಪರ ಕಾಳಜಿಯನ್ನು ನಾವು ಸರ್ಕಾರದ ವತಿಯಿಂದ ನಿಜವಾಗ್ಲೂ ಗೌರವಿಸಬೇಕು. ರಾಮಚಂದ್ರಪ್ಪ ಮತ್ತು ನಮ್ಮ ಪರಿಚಯ ಸುಮಾರು ಒಂದು ಹತ್ತು ವರ್ಷದಿಂದ ಆದರೂ ಕೂಡ ಅವರು ವಿದ್ಯುತ್ ಗುತ್ತಿಗೆದಾರರಾದರೂ ಕೂಡ ಸಮಾಜಮುಖಿಯಾಗಿ ಕೆಲವೊಂದು ಕಾರ್ಯಗಳನ್ನು ಮಾಡ್ತಾ ಇರೋದು ಈಗಾಗಲೇ ತಮಗೆ ಕೊಟ್ಟಿರುವ ಈ ಸ ಪುಸ್ತಕದಿಂದ ಅರ್ಥ ಆಗುತ್ತೆ. ಸ್ನೇಹಿತರೆ, ವಿದ್ಯುತ್ ಬಳಕೆ ಹಾಗೂ ಸುರಕ್ಷತೆ ಬಗ್ಗೆ ವಿಶೇಷವಾಗಿ ನಮ್ಮ ಇಲಾಖೆ ವಿದ್ಯುತ್ತಿನ ಸುರಕ್ಷತೆ ಬಗ್ಗೆ ಹೆಚ್ಚಿನ ಆದ್ಯತೆಯನ್ನು ವಹಿಸ್ತೀವಿ. ಕಳೆದ ಸಾಲಿನಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಸುಮಾರು ಐನೂರ ಮೂವತ್ತಾರು ಜನ ವಿದ್ಯುತ್ತಿನ ವಿಧ ವಿಧವಾದ ರೀತಿಯಲ್ಲಿ ಸುಮಾರು ಐನೂರ ಮೂವತ್ತಾರು ಜನ ಸಾವಿಗೀಡಾಗಿದ್ದಾರೆ. ನೂರ ಎಂಬತ್ತು ಜನ ಮರಣಾಂತಿಕವಲ್ಲದ, ಅಂದರೆ ಕೈಕಾಲು ಕಳ್ಕೊಳ್ಳೋದು ಅಥವಾ ತೀವ್ರತರವಾದ ಅಂಗವೈಕಲ್ಯ ಆಗಿರುತ್ತೆ. ಹಾಗೂ ಸುಮಾರು ನೂರ ಐನೂರ ಅರವತ್ನಾಲ್ಕು ಪ್ರಾಣಿಗಳು ಸತ್ತಿದ್ದಾವೆ. ಇಷ್ಟೆಲ್ಲ ಅಪ ವಿದ್ಯುತ್ ಅಪಘಾತಗಳು ಹೇಗೆ ಸಂಭವಿಸ್ತವೆ, ಯಾವ ಕಾರಣದಿಂದ ಸಂಭವಿಸ್ತವೆ ಅನ್ನೋದ್ರ ಬಗ್ಗೆ ವಿದ್ಯುತ್ ನಮ್ಮ ಪರಿವೀಕ್ಷಣಾ ಇಲಾಖೆಯಿಂದ ವಿವರವಾದ ತನಿಖೆಯನ್ನು ನಡೆಸಿ ತನಿಖಾ ವರದಿಯನ್ನು ಸರ್ಕಾರಕ್ಕೆ ಸಲ್ಲಿಸ್ತೀವಿ. ಸರ್ಕಾರದಿಂದ ಅದನ್ನು ಮುಂದೆ ಈ ರೀತಿಯ ಅಪಘಾತಗಳ ತಡೆಯಬೇಕೆ ಏನೆಲ್ಲ ಕ್ರಮಗಳನ್ನು ತಗೋಬೇಕು ಅನ್ನೋದ್ರ ಬಗ್ಗೆ ನಮ್ಮ.
ಬೆಸ್ಕಾಂ ಆ, ಅಧಿಕಾರಿಗಳೇ, ಸಿಬ್ಬಂದಿಯವರೇ, ಗುತ್ತಿಗೆದಾರ ಮಿತ್ರರೇ, ಮಾಧ್ಯಮ ಮಿತ್ರರೇ, ಅಶ್ವವೇಗ ಚಾನಲ್ ವಿದ್ಯುತ್ ವಾಣಿಯಲ್ಲಿ ಕೆಲಸ ನಿರ್ವಹಿತಿರ ನಿರ್ವಹಿಸ್ತಿರುವ ಎಲ್ಲ ಸಿಬ್ಬಂದಿಗಳೇ ಹಾಗೂ ನನ್ನ ಎಲ್ಲ ಪ್ರೀತಿಯ ಮಕ್ಕಳೇ, ಎಲ್ರಿಗೂ ನಮಸ್ಕಾರ.
ಸೊ ಇಲ್ಲಿವರೆಗೆ ಹೇಳ್ದಂಗೆ ಇಪ್ಪತ್ತಾರು ಜೂನ್ ಎರಡು ಸಾವಿರದ ಇಪ್ಪತ್ತೈದರಿಂದ ಎರಡು ಜುಲೈ ಎರಡು ಸಾವಿರದ ಇಪ್ಪತ್ತೈದರವರೆಗೆ ಇಂಧನ ಇಲಾಖೆ ವಿದ್ಯುತ್ ಪರಿವೀಕ್ಷಣಾ ಇಲಾಖೆ ಅಡಿಯಲ್ಲಿ ಹಾಗೂ ಅದಕ್ಕೆ ಸಪೋರ್ಟಿವ್ ಆಗಿ ಗುತ್ತಿಗೆದಾರರ ಸಂಘ ಇತ್ತು. ಅದರ ಜೊತೆಗೆ ನಮ್ಮದು ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರೇಟ್ ಇಂಜಿನಿಯರ್ಸ್ ಅಸೋಸಿಯೇಷನ್ ಕೂಡ ಕೈ ಜೋಡಿಸಿ.
ಇವತ್ತಿನ ಕಾರ್ಯಕ್ರಮವನ್ನು ಆಯೋಜಿಸಿರೋದು ವಿದ್ಯುತ್ ವಾಣಿ, ನಮ್ಮ ವಿದ್ಯುತ್ ಇಲಾಖೆಗೆ ಸಂಬಂಧಪಟ್ಟಿರುವಂಥ ಒಂದು ಎಕ್ಸ್ಕ್ಲೂಸಿವ್ ಮಾಹಿತಿಗಳನ್ನು ನೀಡುವಂಥ ಒಂದು ಮ್ಯಾಗಝಿನ್. ವಿದ್ಯುತ್ ವಾಣಿ ಒಂದು ಹೆಸರಲ್ಲ, ಅದು ಸ್ವಾಮಿ ವಿವೇಕಾನಂದರು ಹೇಳಿರುವಂಥ ವಿದ್ಯುತ್ ವಾಣಿ. ನಮ್ಮ ಪ್ರತಿಯೊಬ್ಬರು ಮೈಯಲ್ಲೂ ವಿದ್ಯುತ್ ಹರಿಯುತ್ತೆ ಅಂತ ಸ್ವಾಮಿ ವಿವೇಕಾನಂದರು ಹೇಳಿದ್ದು, ಅದನ್ನೇ ನಮ್ಮ ವಿದ್ಯುತ್ ವಾಣಿಯಾಗಿ ಟೈಟಲ್ ಆಗಿ ಇಟ್ಕೊಂಡು ನಡೆಸ್ತಾ ಇರೋದು. ಇವತ್ತಿನ ಕಾರ್ಯಕ್ರಮಕ್ಕೆ ತುಂಬಾ ಗಣ್ಯರು ಬಂದು ಮಾತನಾಡಿದ್ದಾರೆ. ನಾನು ಇಲ್ಲಿ ಸೇರಿರುವಂತಹ ಅನುಪಮ ವಿದ್ಯಾಸಂಸ್ಥೆ ವಿದ್ಯಾರ್ಥಿಗಳು ಮತ್ತು ಝೆನ್ ಇಂಟರ್ನ್ಯಾಷನಲ್ ಪಬ್ಲಿಕ್ ಸ್ಕೂಲ್ ವಿದ್ಯಾರ್ಥಿಗಳನ್ನ ಕುರಿತು ಮಾತನಾಡಕ್ಕೆ ಇಷ್ಟಪಡ್ತೀನಿ. ವಿವೇಕಾನಂದರು ಹೇಳಿರುವಂತೆ ನಿಮ್ಮೆಲ್ಲರ ಮೈಲೂ ಕರೆಂಟ್ ಹರಿತಾ ಇದೆ. ಆ ಕರೆಂಟ್ನ ನಾನಿವತ್ತು ಆನ್ ಮಾಡ್ತೀನಿ. ನಾನು ಒಂದು ಪ್ರಶ್ನೆಗೆ ಎಸ್ ಆರ್ ನೋ ನೀವು ಎಸ್ ಹೇಳ್ಬೇಕಷ್ಟೇ. ನೀವೆಲ್ಲ ಕೆ ಜಿ ಎಫ್ ಸಿನಿಮಾ ನೋಡಿದೀರಾ? ಜೋರಾಗಿ ಹೇಳ್ಬೇಕು. ಆದ್ರೆ ಹೀರೋ ಯಾರು? ಯಾರು ಅಲ್ಲ. ನೀವು ಸಿನಿಮಾ ಥಿಯೇಟ್ರಲ್ಲಿ, ಮೊಬೈಲ್ನಲ್ಲಿ, ಓ ಟಿ ಟಿಗಳಲ್ಲಿ ನೋಡಿರ್ತೀರಾ. ಅಕಸ್ಮಾತ್ ಇವ್ರು ಕರೆಂಟ್ ಆಫ್ ಮಾಡ್ಬಿಟ್ಟಿದ್ರೆ ಅವ್ರು ತೆರೆ ಮೇಲೆ ಇರೋ, ತೆರೆ ಹಿಂದಿನ ಹೀರೋಗಳು ಇವ್ರೆ. ಇವ್ರು ಇಲ್ಲ, ವಿದ್ಯುತ್ ಇಲಾಖೆ ಇಲ್ಲ ಅಂದ್ರೆ ನೀವು ಸಿನಿಮಾ ನೋಡೋಕ್ಕಾಗಲ್ಲ. ಜಸ್ಟ್ ಯೋಚನೆ ಮಾಡಿ, ಇವತ್ತು ಕರೆಂಟ್ ಆಫ್ ಆದ್ರೆ ನಾಳೆ ನಿಮ್ಮ ಮೊಬೈಲ್ ಆನ್ ಆಗಲ್ಲ, ನಿಮ್ಮನೆ ಮಿಕ್ಸಿ ಇಲ್ಲ, ಊಟ ಟೇಸ್ಟ್ ಇರಲ್ಲ, ನೀವು ಟಿವಿ ನೋಡೋಕ್ಕಾಗಲ್ಲ, ನಾವು ಟಿವಿ ಚಾನಲ್ ನಡ್ಸೋಕ್ಕಾಗಲ್ಲ, ಪ್ರಿಂಟ್ ಪ್ರಿಂಟಿಂಗ್ ಮಿಷಿನ್ ಇದ್ರೂ ನಾವು ಪ್ರಿಂಟ್ ಮಾಡ್ಲಿಕ್ಕಾಗಲ್ಲ. ನಮಗೆ ಬೆಳಕನ್ನ ನೀಡಿದರೆ ಈ ಮಿಷನರಿಗಳಿಗೆ ಜೀವ ತುಂಬಿರೋದು ಈ ವಿದ್ಯುತ್ ಇಲಾಖೆ. ನಾವೊಂದು ಮೊಬೈಲ್ ತಗೊಳ್ಬೇಕಾದ್ರೆ ಹತ್ತು ಸಲ ಇಪ್ಪತ್ತು ಸಲ ಚೆಕ್ ಮಾಡ್ತೀವಿ. ಒಂದು ಲೈಟ್ ಸ್ವಿಚ್ ಆನ್ ಮಾಡ್ಬೇಕಾದ್ರೆ ಯೋಚನೆ ಮಾಡಲ್ಲ. ದಿನಕ್ಕೆ ಇಪ್ಪತ್ತು ಸಲ ಆನ್ ಮಾಡ್ತೀವಿ. ನಾನು ಕರೆಕ್ಟಾಗಿ ಆನ್ ಮಾಡ್ತಿದ್ದೀನಾ ಇಲ್ವಾ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಲ್ಲ. ಇದು ಮಾತನ್ನ ಈ ಮಾತನ್ನ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ವಿದ್ಯುತ್ ಇಲ್ಲದೇನೆ ಬೇರೆ ಏನೂ ರನ್ ಆಗಲ್ಲ, ಎಲ್ಲ ಸ್ತಬ್ಧವಾಗಿ ನಿಂತ್ಕೊಂಡ್ಬಿಡುತ್ತೆ. ಅಷ್ಟು ಇಂಪಾರ್ಟೆಂಟ್ ನಮಗೆ ವಿದ್ಯುತ್. ಎರಡನೇದು, ಈ ವಿದ್ಯುತ್ ಇಲಾಖೆಯಲ್ಲಿ ಕೆಲಸ ಮಾಡೋರ್ ಬಗ್ಗೆ ನಾವು ಎಷ್ಟು ಗೌರವ ಇಟ್ಕೊಳ್ಬೇಕು ಅಂತ ಒಂದು ಉದಾಹರಣೆಗೆ ಹೇಳ್ತೀನಿ. ಗಡಿಯಲ್ಲಿ ಯೋಧ, ಗಡಿ ಕಾಯೋ ಯೋಧನ್ಗೆ ಒಂದು ಬುಲೆಟ್ ಬಿದ್ರೆ ಬಚಾವ್ ಆಗೋಕ್ ಒಂದು ಚಾನ್ಸ್ ಇರುತ್ತೆ. ವಿದ್ಯುತ್ ಇಲಾಖೆಯಲ್ಲಿ ಕೆಲಸ ಮಾಡೋ ಲೈನ್ಮನ್ಗಳು ಏನಾದ್ರೂ ವೈರ್ ಟಚ್ ಮಾಡಿದ್ರೆ ಅವ್ರು ಬದುಕೋ ಚಾನ್ಸೇ ಇರಲ್ಲ.
ಒಳ ಮೀಸಲಾತಿ ಸಮೀಕ್ಷೆಯನ್ನ ಮಾಡದೆ ಬಿಬಿಎಂಪಿ ಸಿಬ್ಬಂದಿಗಳು ಜಾತಿ ಗಣತಿ ಸಮೀಕ್ಷೆ ಪೂರ್ಣ ಅನ್ನುವಂಥ ಸ್ಟಿಕ್ಕರ್ಗಳನ್ನ ಮನೆ ಮನೆಗೆ ಅಂಟಿಸ್ತಾ ಇದ್ದಾರೆ. ಅದನ್ನ ಪ್ರಶ್ನಿಸಿದ್ದಕ್ಕೆ ಮನೆ ಮಾಲೀಕರ ಮೇಲೆ ಹಲ್ಲೆ ನಡೆಸಿದ್ದಾರೆ. ಹಾಗಾದ್ರೆ ಸರ್ಕಾರ ಸರಿಯಾದ ರೀತಿಯಲ್ಲಿ ಸರ್ವೆ ನಡೆಸ್ತಾ ಇದೆಯಾ ಇಲ್ವಾ ಅನ್ನುವಂಥ ಅನುಮಾನಗಳು ಮೂಡ್ತಾ ಇದೆ. ಬೆಂಗಳೂರಿನ ಚಿಕ್ಕಲ್ಲಸಂದ್ರದ ಸಾರ್ವಭೌಮ ನಗರದ ಏಳನೇ ಕ್ರಾಸ್ನಲ್ಲಿರುವಂತಹ ನಂದೀಶ್ ಮನೆಗೆ ಸ್ಟಿಕ್ಕರ್ ಅನ್ನು ಅಂಟಿಸಿದ್ದಾರೆ. ಈ ಬಗ್ಗೆ ಪ್ರಶ್ನೆ ಮಾಡಿದ್ದಕ್ಕೆ ಮನೆ ಮಾಲೀಕನ ಮೇಲೆಯೇ ಹಲ್ಲೆ ಮಾಡಿದ್ದಾರೆ. ಈ ಎಲ್ಲಾ ದೃಶ್ಯಗಳು ಸ್ಥಳೀಯ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ.
ಇನ್ನು ಬಿಬಿಎಂಪಿ ಅಧಿಕಾರಿಗಳ ಈ ವರ್ತನೆಗೆ ಎಲ್ಲೆಡೆ ಆಕ್ರೋಶ ವ್ಯಕ್ತವಾಗ್ತಾ ಇದ್ದಂತೆ ಸರ್ವೆ ವೇಳೆ ಗೂಂಡಾಗಿರಿ ತೋರಿದ್ದಂತ ಬಿಬಿಎಂಪಿಯ ಮೂವರು ಸಿಬ್ಬಂದಿಗಳನ್ನ ಅಮಾನತು ಮಾಡಲಾಗಿದೆ. ಕರ್ತವ್ಯ ನಿರ್ಲಕ್ಷ್ಯ ಆರೋಪದಡಿ ಸಸ್ಪೆಂಡ್ ಮಾಡಿ ಆದೇಶಿಸಿದ್ದಾರೆ. ಬಿಬಿಎಂಪಿಯ ಹೆಲ್ತ್ ಇನ್ಸ್ಪೆಕ್ಟರ್ ಸುರೇಶ್, ಕಂದಾಯ ವಸೂಲಿಗಾರರಾದ ಸೆಂದಿಲ್ ಕುಮಾರ್, ರೆವೆನ್ಯೂ ಇನ್ಸ್ಪೆಕ್ಟರ್ ರಮೇಶ್ ಅಮಾನತು ಮಾಡಿ ಪಾಲಿಕೆ ವಿಶೇಷ ಆಯುಕ್ತರು ಆದೇಶವನ್ನ ಹೊರಡಿಸಿದ್ದಾರೆ. ಕೆಲ ದಿನಗಳ ಹಿಂದೆ ಬೆಳಗಾವಿಯಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ ಸಿಎಂ siddaramaiah asp ನಾರಾಯಣ್ ಮೇಲೆ ಕೈ ಎತ್ತಿ ಹೊಡೆಯಲು ಮುಂದಾಗಿದ್ರು. ಈ ವಿಡಿಯೋ ಎಲ್ಲೆಡೆ ವ್ಯಾಪಕವಾಗಿ ವೈರಲ್ ಆಗಿತ್ತು. ಇದರಿಂದ ಮನನೊಂದ ಧಾರವಾಡ ಹೆಚ್ಚುವರಿ ಎಸ್ಪಿ ನಾರಾಯಣ ಭರಮನಿ ಸ್ವಯಂ ನಿವೃತ್ತಿಗೆ ಮನವಿ ಮಾಡಿ ರಾಜ್ಯ ಸರ್ಕಾರಕ್ಕೆ ಪತ್ರ ಬರೆದಿದ್ದಾರೆ. ಸಿಎಂ ಬಹಿರಂಗವಾಗಿ ಕಪಾಳ ಮೋಕ್ಷ ಮಾಡಲು ಬಂದಿದ್ರಿಂದ ನನಗೆ ಬಹಳ ನೋವಾಗಿದೆ ಅಂತ ಪತ್ರದಲ್ಲಿ ಸವಿಸ್ತಾರವಾಗಿ ಅವರು ಉಲ್ಲೇಖ ಮಾಡಿದ್ರು. ಇನ್ನು ನಾರಾಯಣ ಭರಮನಿಯವರು ನಿವೃತ್ತಿ ಸುದ್ದಿ ಹರಿದಾಡ್ತಾ ಇದ್ದಂತೆ ಸಿಎಂ ದೂರವಾಣಿ ಕರೆ ಮೂಲಕ ನಾರಾಯಣ್ ಭರಮನಿ ಜೊತೆ ಮಾತನಾಡಿದ್ದಾರೆ. ಸಿಎಂ ಮನವೊಲಿಕೆಯ ಬಳಿಕ ಮಾತನಾಡಿದ ನಾರಾಯಣ ಭರಮನಿ, ಸಿಎಂ ಹಾಗೂ ಗೃಹ ಸಚಿವರು ನನ್ನ ಜೊತೆಗೆ ಮಾತನಾಡಿದ್ದಾರೆ. ಮುಂದಿನ ನಿರ್ಧಾರ ಸರ್ಕಾರ ಕೈಗೊಳ್ಳುತ್ತೆ, ಈಗ ಕರ್ತವ್ಯಕ್ಕೆ ಹಾಜರಾಗ್ತಾ ಇದ್ದೇನೆ ಅಂತ ಹೇಳಿಕೆ ಕೊಟ್ಟಿದ್ದಾರೆ.
ಗೃಹ ಸಚಿವರು ನನ್ನ ಭಾವನೆಗಳನ್ನು ನನ್ನ ಮೇಲಾಧಿಕಾರಿಗಳಿಗೆ ತಿಳಿಸಿದ್ದೀನಿ. ಈ ಕುರಿತು ನನ್ನ ಮೇಲಾಧಿಕಾರಿಗಳು ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸನ್ಮಾನ್ಯ ಗೃಹ ಸಚಿವರು ಕೂಡ ನಮ್ಮ ಜೊತೆಗೆ ಮಾತಾಡಿದರು. ಈಗ ನಾನು ದೈನಂದಿನ ಕೆಲಸಕ್ಕೆ ಹಾಜರಾಗ್ತಾ ಇದ್ದೀನಿ. ನನ್ನ ಭಾವನೆಗಳನ್ನು ನನ್ನ ಮೇಲಾಧಿಕಾರಿಗಳಿಗೆ ತಿಳಿಸಿದ್ದೀನಿ. ಈ ಕುರಿತು ನನ್ನ ಮೇಲಾಧಿಕಾರಿಗಳು ಮತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸನ್ಮಾನ್ಯ ಗೃಹ ಸಚಿವರು ಕೂಡ ನಮ್ಮ ಜೊತೆಗೆ ಮಾತಾಡಿದರು. ಈಗ ನಾನು.
ಮತ್ತಷ್ಟು ಸುದ್ದಿಗಳನ್ನು ನೋಡ್ತಾ ಹೋಗೋಣ ಚಿಕ್ಕ ಬ್ರೇಕ್ ನಂತರ.
ಎರಡು ವಾರದಿಂದ ನಾಪತ್ತೆಯಾದ ಚೀನಾ ಅಧ್ಯಕ್ಷ, ಶುರುವಾಯಿತು ಅನುಮಾನ. ಅನಾರೋಗ್ಯ, ಅಧಿಕಾರ ಹಸ್ತಾಂತರ, ಜಿನ್ಪಿಂಗ್ ನಾಪತ್ತೆ ಹಿಂದಿನ ಮರ್ಮವೇನು? ಇತಿಹಾಸದಲ್ಲೂ ಕಾಣೆಯಾಗಿದ್ದಾರೆ ಚೀನಾ ನಾಯಕರು. ಹಾಗಾದ್ರೆ ಸಿ ಕಥೆ ಏನು? ಬರ್ತಾರ ಹೊಸ ಅಧ್ಯಕ್ಷ, ಕಮ್ಯುನಿಸ್ಟ್ ನಾಯಕನ ಕೈ ತಪ್ಪಿತ ಚೀನಾ ಸಿಂಹಾಸನ. ಚೀನಾ ಚಕ್ರವರ್ತಿಗೆ ಚೆಕ್ಮೇಟ್. ವೀಕ್ಷಿಸಿ ರಾತ್ರಿ ಒಂಬತ್ತು ಇಪ್ಪತ್ತೇಳಕ್ಕೆ.
ಬ್ರೇಕ್ ನಂತರ ಮತ್ತೆ ಸ್ವಾಗತ. ಕರ್ನಾಟಕ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್ ಕುರಿತು ಅವಹೇಳನಕಾರಿ ಹೇಳಿಕೆ ಆರೋಪ ಹೊತ್ತಿರುವಂತ ಬಿಜೆಪಿಯ ವಿಧಾನ ಪರಿಷತ್ ಸದಸ್ಯ ರವಿಕುಮಾರ್ ವಿರುದ್ಧ ವಿಧಾನ ಪರಿಷತ್ ಕಾಂಗ್ರೆಸ್ ಸದಸ್ಯರ ನಿಯೋಗ ದೂರು ಕೊಟ್ಟಿದೆ. ಪರಿಷತ್ ಸಭಾಪತಿ ಹೊರಟ್ಟಿಗೆ ದೂರು ನೀಡಿ ಬಿಜೆಪಿ ಎಂಎಲ್ಸಿ ಎನ್ ರವಿಕುಮಾರ್ ಅಮಾನತಿಗೆ ಆಗ್ರಹಿಸಿದ್ದಾರೆ. ಬಿಜೆಪಿ ಎಂಎಲ್ಸಿ ಎನ್ ರವಿಕುಮಾರ್ ವಿರುದ್ಧ ವಿಧಾನಸೌಧ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿದೆ. ಇನ್ನು ಪರಿಷತ್ ಸದಸ್ಯ ರವಿಕುಮಾರ್ ವಿರುದ್ಧ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಕಿಡಿಕಾರಿದ್ದಾರೆ. ಓರ್ವ ಹಿರಿಯ ಮಹಿಳಾ ಐಎಎಸ್ ಅಧಿಕಾರಿ ಬಗ್ಗೆ ಕೆಟ್ಟದಾಗಿ ಮಾತನಾಡಿರುವ ರೀತಿ ಬಿಜೆಪಿಯ ಎಂಎಲ್ಸಿ ಅವರ ಮನಸ್ಥಿತಿ ಎಂಥದ್ದು ಅಂತ ತೋರಿಸುತ್ತೆ ಅಂತ ಕಿಡಿಕಾರಿದ್ದಾರೆ.
ಅವ್ರು ನಾನು ನಿನ್ನೆ ಮಾಧ್ಯಮದಲ್ಲಿ ನೋಡಿದ್ದೀನಿ, ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ದೀನಿ. ನಿಜವಾಗ್ಲೂ ಅವರ ಒಂದು ಮನಸ್ಥಿತಿ ಯಾವ ಮಟ್ಟಿಗೆ ಇದೆ ಅನ್ನೋದು ಎದ್ದು ಕಾಣಿಸುತ್ತೆ. ಮೊದಲೇ ನಾವು ಅವ್ರು ಮಾತಾಡಿದರೆ ಇಡೀ ಪಕ್ಷವನ್ನು ಬೈಬಾರ್ದು ಅಂತ ಅನಿಸುತ್ತೆ. ಯಾಕಂದರೆ ಅವರು ಹೀಗೆ ಮಾತಾಡಿರೋದ್ರಿಂದ ಇಡೀ ಬಿ ಜೆ ಪಿಗೆನೇ ಒಂದು ಕಳಂಕ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಅಥವಾ ಬಿ ಜೆ ಪಿಗರ ಒಂದು ಮನಸ್ಥಿತಿ ಅಥವಾ ಮಹಿಳೆಯರ ಬಗ್ಗೆ ವಿಚಾರ ಮಾಡೋದು ಇದೇ ರೀತಿ ಏನೋ ಅಂತ ಅನ್ಸುತ್ತೆ. ಯಾಕಂದರೆ ಪದೇ ಪದೇ ಇದು ಇದೇನು ಮೊದಲನೇದಲ್ಲ. ಬಿ ಜೆ ಪಿಯ ಚೀಫ್ ವಿಪ್ ಆಗಿ ಇಂಥ ಚೀಪ್ ಬಿಹೇವ್ ಮಾಡ್ತಾರೆ ಅಂತಂದರೆ ಉಗಿಬೇಕು ಅವ್ರನ್ನ. ಇಡೀ ಮಹಿಳೆಯರು, ಇಡೀ ಕರ್ನಾಟಕ ರಾಜ್ಯದ ಮಹಿಳೆಯರಷ್ಟೇ ಅಲ್ಲ, ಎಲ್ಲ ಮಹಿಳೆಯರು ಅವ್ರು ಎಲ್ಲಿ ಹಾದಿ ಬೀದಿಯಲ್ಲಿ ಸಿಗ್ತಾರೋ ಅಲ್ಲಿ ಅವ್ರನ್ನ ಹಿಡಿದು ಅವ್ರನ್ನ ಕೇಳಬೇಕು ಅಂತ ನಾನು ಆಗ್ರಹಿಸ್ತೀನಿ.
ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ ವಿರುದ್ಧ ಶಿವಮೊಗ್ಗ ಲೋಕಾಯುಕ್ತ ಠಾಣೆಯಲ್ಲಿ ಎಫ್ಐಆರ್ ದಾಖಲಾಗಿದೆ. ಈಶ್ವರಪ್ಪ ಅವರ ಪುತ್ರ ಕಾಂತೇಶ್, ಕಾಂತೇಶ್ ಅವರ ಪತ್ನಿ ಶಾಲಿನಿ ವಿರುದ್ಧವೂ ಕೂಡ ಎಫ್ಐಆರ್ ದಾಖಲಾಗಿದೆ. ಅಕ್ರಮ ಆಸ್ತಿ ಗಳಿಕೆ ಆರೋಪದಡಿ ಮೂವರ ವಿರುದ್ಧ ಭ್ರಷ್ಟಾಚಾರ ನಿಯಂತ್ರಣ ಕಾಯ್ದೆಯಡಿ ಕೇಸನ್ನು ಫೈಲ್ ಮಾಡಲಾಗಿದೆ. I P C section thirteen one D, thirteen one E, one twenty B, four twenty ಅಡಿ ಎಫ್ಐಆರ್ ದಾಖಲು ಮಾಡಲಾಗಿದ್ದು, ಶಿವಮೊಗ್ಗದ ವಿನೋದ್ ಅನ್ನುವಂಥವರು ಖಾಸಗಿ ದೂರನ್ನ ಕೊಟ್ಟಿದ್ರು. ಶಿವಮೊಗ್ಗ ನ್ಯಾಯಾಲಯದ ಆದೇಶದಂತೆ ಇದೀಗ ಎಫ್ಐಆರ್ ದಾಖಲಾಗಿದ್ದು, ನಾಳೆ ಬೆಳಗ್ಗೆ ಕಚೇರಿಗೆ ಬನ್ನಿ ಅಂತ ಲೋಕ ಪೊಲೀಸರು ಈಶ್ವರಪ್ಪ ಪುತ್ರ ಕಾಂತೇಶು, ಕಾಂತೇಶ್ ಅವರ ಪತ್ನಿ ಶಾಲಿನಿಗೆ ಸೂಚನೆಯನ್ನ ಕೊಟ್ಟಿದ್ದಾರೆ. ಸದ್ಯ ಕೇರಳ ಪ್ರವಾಸದಲ್ಲಿ ಮಾಜಿ ಡಿಸಿಎಂ ಈಶ್ವರಪ್ಪ ಅವರ ಕುಟುಂಬ ಇದೆ. ಏನಾಗುತ್ತೆ ಅನ್ನುವಂಥದ್ದು ಕಾದ್ ನೋಡಬೇಕು. ಬಿಜೆಪಿ ಪಾದಯಾತ್ರೆ ರದ್ದಾಗಲು ವಿಜಯೇಂದ್ರನೇ ಕಾರಣ ಅಂತ ಬಿಜೆಪಿ ರಾಜ್ಯಾಧ್ಯಕ್ಷನ ವಿರುದ್ಧ ಯತ್ನಾಳ್ ಗುಡುಗಿದ್ದಾರೆ. ವಾಲ್ಮೀಕಿ ಹಗರಣ ಕೇಸ್ ಸಿಬಿಐ ವಹಿಸಿದೆ, ಇದು ನಮ್ಮ ಸಂಘಟಿತ ಹೋರಾಟದ ಫಲ ಅಂತ ವಿಜಯೇಂದ್ರ ಹೇಳಿರೋದು ಹಾಸ್ಯಾಸ್ಪದ. ನಾನು ಬಿಜೆಪಿಯಲ್ಲಿದ್ದಾಗ ಪಾದಯಾತ್ರೆಗೆ ಮನವಿ ಮಾಡಿದ್ದೆ, ನಮ್ಮ ತಂಡದ ವಿರುದ್ಧ ಷಡ್ಯಂತ್ರ ಮಾಡಿ ಹೈಕಮಾಂಡ್ಗೆ ಇಲ್ಲ ಸಲ್ಲದಂತ ದೂರು ಹೇಳಿದ್ರು. ಪಾದಯಾತ್ರೆ ರದ್ದುಪಡಿಸಲು ಕಾರಣರಾದ ಬಿವೈ ವಿಜಯೇಂದ್ರ, ಈ ರಿಟ್ ಅರ್ಜಿ ವಿಚಾರಣೆಗೂ ವಿಜಯೇಂದ್ರಗೂ ಸಂಬಂಧ ಇಲ್ಲ. ಅಡ್ಜಸ್ಟ್ಮೆಂಟ್ ರಾಜಕೀಯದಿಂದ ಹಗರಣ ಮುಚ್ಚಿ ಹಾಕಲು ವಿಜಯೇಂದ್ರ ಯತ್ನ ಮಾಡಿದ್ರು ಅಂತ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಮಾಧ್ಯಮದ ಪ್ರಕಟಣೆಯನ್ನ ಹೊರಡಿಸಿದ್ದಾರೆ.
ಬೆಂಗಳೂರಿನ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಸಂಭವಿಸಿದ ಕಾಲ್ತುಳಿತ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹೆಚ್ಚುವರಿ ಪೊಲೀಸ್ ಆಯುಕ್ತ ವಿಕಾಸ್ ಕುಮಾರ್ ಅಮಾನತು ರದ್ದುಗೊಳಿಸಿದ ಸಿಐಟಿ ಆದೇಶ ಪ್ರಶ್ನಿಸಿ ರಾಜ್ಯ ಸರ್ಕಾರ ಹೈಕೋರ್ಟ್ಗೆ ಮೇಲ್ಮನವಿಯನ್ನು ಸಲ್ಲಿಸಿದೆ. ಸರ್ಕಾರದ ಪರ ಎಜಿ ಶಶಿಕಿರಣ್ ಶೆಟ್ಟಿ ವಾದ ಮಂಡಿಸಿದ್ದಾರೆ. ಉಳಿದ ಅಧಿಕಾರಿಗಳು ಸರ್ಕಾರದ ಆದೇಶ ಪ್ರಶ್ನೆ ಮಾಡಿಲ್ಲ. ನ್ಯಾಯಾಂಗ ತನಿಖೆ, ಮ್ಯಾಜಿಸ್ಟೀರಿಯಲ್ ತನಿಖೆ ನಡೀತಾ ಇದೆ. ಇನ್ನು ಸಿಎಟಿ ಆದೇಶ ತಡೆಯೋದಕ್ಕೆ ಶಶಿಕಿರಣ್ ಶೆಟ್ಟಿ ಮನವಿ ಮಾಡಿದ್ದಾರೆ. ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡೋ ಬದಲು ವರ್ಗಾವಣೆ ಮಾಡಬಹುದಿತ್ತಲ್ವಾ ಅಂತ ಸರ್ಕಾರಕ್ಕೆ ನ್ಯಾಯಮೂರ್ತಿ ಎಸ್ ಜಿ ಪಂಡಿತ್ರಿಂದ ಪ್ರಶ್ನೆ ಮಾಡಿದ್ದಾರೆ. ವಾದ ಪ್ರತಿವಾದ ಆಲಿಸಿದ ಕೋರ್ಟ್ ಜುಲೈ ಒಂಬತ್ತಕ್ಕೆ ವಿಚಾರಣೆಯನ್ನ ಮುಂದೂಡಿಕೆ ಮಾಡಿದೆ. ಅಕ್ರಮವಾಗಿ ಕಸಾಯಿಖಾನೆಗೆ ಸಾಗಿಸ್ತಾ ಇದ್ದ ಗೋವುಗಳ ರಕ್ಷಣೆ ಮಾಡಲು ಮುಂದಾದ ಶ್ರೀರಾಮ ಸೇನೆ ಕಾರ್ಯಕರ್ತರನ್ನ ಮರಕ್ಕೆ ಕಟ್ಟಿಹಾಕಿ ಮಾರಣಾಂತಿಕ ಹಲ್ಲೆ ಮಾಡಿದ ಘಟನೆ ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನ ಇಂಗಳಿಯಲ್ಲಿ ನಡೆದಿತ್ತು. ಇದನ್ನ ಖಂಡಿಸಿ ಇವತ್ತು ಶ್ರೀರಾಮ ಸೇನೆ ಮುಖ್ಯಸ್ಥ ಪ್ರಮೋದ್ ಮುತಾಲಿಕ್ ಸೇರಿ ನೂರಾರು ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದ್ದಾರೆ. ಆದರೆ ಬೆಳಗಾವಿ ಜಿಲ್ಲಾಧಿಕಾರಿ ಕಚೇರಿ ಬಳಿ ಪ್ರತಿಭಟನಾಕಾರರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಮತ್ತೊಂದು ಕಡೆ ಕಾಂಗ್ರೆಸ್ ಪಕ್ಷಕ್ಕೆ ರಾಷ್ಟ್ರ ಮಟ್ಟದಲ್ಲಿ ಗೋಶಾಪ ತಟ್ಟಲಿದೆ. ಬರೀ ಮತವೇ ಮುಖ್ಯ ಅಲ್ಲ, ಧರ್ಮ ಗೋಮಾತೆಯು ಮುಖ್ಯ ಅಂತ ಸರ್ಕಾರದ ವಿರುದ್ಧ ಪ್ರಮೋದ್ ಮುತಾಲಿಕ್ ಅವರು ಕಿಡಿಕಾರಿದ್ದಾರೆ. ಗೋರಕ್ಷಕರಿಗೆ ಹಲ್ಲೆ ಮಾಡಿದ ಸಂಭ್ರಮದಲ್ಲಿ ಈ ಆ ಸಂದರ್ಭದಲ್ಲಿ ಮೂವತ್ತರಿಂದ ನಲವತ್ತು ಜನ ಇದ್ರು. ಕೇವಲ ನಾಲ್ವರನ್ನ ಮಾತ್ರ ಬಂಧನ ಮಾಡಿದ್ದು ಯಾಕೆ ಅಂತ ಪ್ರಶ್ನೆ ಮಾಡಿದ್ದಾರೆ.
ಬೆಳಗಾವಿಯಿಂದ ಇಂಗ್ಲಿ ಚಲೋ ಈ ಕರೆಯನ್ನ ನಮ್ಮ ರಾಜ್ಯ ಅಧ್ಯಕ್ಷರು ಗಂಗಾಧರ ಕುಲಕರ್ಣಿ ಅವರು ಕೊಟ್ಟಿದ್ರಿಂದ ಸೊ ಇಡೀ ರಾಜ್ಯದ ಮೂಲೆ ಮೂಲೆಯಿಂದ ನಮ್ಮ ಎಲ್ಲ ಪದಾಧಿಕಾರಿಗಳು, ಹಿಂದೂ ಸಂಘಟನೆಯವರು ಮತ್ತು ಭಾಜಪದವರು ಕೂಡ ಈ ಪ್ರತಿಭಟನೆಗೆ ಕೈ ಜೋಡಿಸಿದ್ದಾರೆ. ಇದೊಂದು ಸಂವಿಧಾನ ಬಾಹಿರ, ಕಾನೂನು ಬಾಹಿರವಾದಂತ ಒಂದು ಸಣ್ಣ ಗ್ರಾಮದಲ್ಲಿ ಸೊಕ್ಕಿನಿಂದ ನಮ್ಮ ಗೋರಕ್ಷಕರನ್ನ ಮರಕ್ಕೆ ಕಟ್ಟಿ ಹೊಡಿತಾರೆ ಅಂತಂದ್ರೆ ಇದು ಪಾಕಿಸ್ತಾನ, ಅಫ್ಘಾನಿಸ್ತಾನ, ತಾಲಿಬಾನ್ ಮಾದರಿಯಲ್ಲಿ ನಡೀತಾ ಇರುವಂತ ಈ ಕ್ರೂ ಕುಕೃತ್ಯಕ್ಕೆ ನಾವು ಪ್ರತಿಭಟನೆ ಮಾಡಬಾರ್ದಾ? ಇದನ್ನು ಖಂಡಿಸಬಾರ್ದಾ? ಇವತ್ತು ಡೈವರ್ಟ್ ಮಾಡುವಂತ ಪ್ರಯತ್ನವನ್ನ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ನಮ್ಮ ಹುಡುಗರ ಮೇಲೆ ಬೇರೆ ಬೇರೆ ರೀತಿಯ ಅಪಾದನೆಗಳನ್ನು ಹಾಕ್ತಾ ಇದ್ದಾರೆ. ಗೋರಕ್ಷಕರು ಯಾರಿದ್ದಾರೆ ಅವರು ಎಂದೂ ಯಾವತ್ತಿಗೂ ಕೂಡ ಡೈವರ್ಟ್ ಆಗುವಂತ ಬೇರೆ ಕುಕೃತ್ಯ ಮಾಡುವಂತವ್ರು ಅಲ್ಲ. ಇದನ್ನು ನೂರಕ್ಕೆ ನೂರು ನಾನು ಹೇಳ್ತಾ ಇದ್ದೀನಿ. ಸೊ ಒಂದು ಕಂಬಕ್ಕೆ, ಒಂದು ಗಿಡಕ್ಕೆ ಕಟ್ಟಿ ಹೊಡಿತಾರೆ ಅಂತನ್ನುವಂಥದ್ದು ಇದು ಬಹಳ ಗಂಭೀರವಾದಂತ ವಿಷಯ. ಸರ್ಕಾರ, ಡಿಪಾರ್ಟ್ಮೆಂಟು ಬಹಳ ಗಂಭೀರವಾಗಿ ತಗೊಳ್ಬೇಕು.
ಜಿಲ್ಲೆಯಲ್ಲಿ ಹೃದಯಾಘಾತದಿಂದ ಸರಣಿ ಸಾವು ಮುಂದುವರೆದಿದೆ. ಕಳೆದ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಮೂವರು ಹೃದಯಾಘಾತಕ್ಕೆ ಬಲಿಯಾಗಿದ್ದಾರೆ. ಸಂಪತ್ ಕುಮಾರ್, ಸಿಬಿ ವಿರೂಪಾಕ್ಷ, ಸಂತೋಷ್, ದೇವಮ್ಮ ಇವರೆಲ್ಲರೂ ಕೂಡ ಮೃತಪಟ್ಟಿದ್ದಾರೆ. ಹಾಸನ ನಗರದ ಕರಿಗೌಡ ಕಾಲೋನಿ ನಿವಾಸಿ ಸಂಪತ್ ಕುಮಾರ್ಗೆ ದಿಢೀರ್ ಎದೆನೋವು ಕಾಣಿಸಿಕೊಂಡಿದೆ. ಕೂಡಲೇ ಅವರನ್ನ ಕುಟುಂಬಸ್ಥರು ಹಿಮ್ಸ್ ಆಸ್ಪತ್ರೆಗೆ ಕರೆದೊಯ್ದಿದ್ದು, ಚಿಕಿತ್ಸೆ ಫಲಕಾರಿಯಾಗದೆ ಆಸ್ಪತ್ರೆಯಲ್ಲಿ ಸಂಪತ್ ಕುಮಾರ್ ಸಾವನ್ನಪ್ಪಿದ್ದಾರೆ. ಇನ್ನು ಸಕಲೇಶಪುರ ತಾಲೂಕಿನ ಬೆಳಗೋಡು ಹೋಬಳಿ ಚಿಕ್ಕನಾಯಕನಹಳ್ಳಿ ಗ್ರಾಮದ ಸಿಬಿ ವಿರೂಪಾಕ್ಷಪ್ಪಗೆ ಎದೆನೋವು ಕಾಣಿಸಿಕೊಂಡಿದ್ದು, ಕೂಡಲೇ ಅವರನ್ನು ಕೂಡ ಕುಟುಂಬಸ್ಥರು ಸಕಲೇಶಪುರ ಕ್ರಾಫರ್ಡ್ ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಾರೆ. ಆದರೆ ಆಸ್ಪತ್ರೆಗೆ ಸಾಗಿಸುವ ಮಾರ್ಗ ಮಧ್ಯೆಯೇ ಅವರು ಕೊನೆಯುಸಿರೆಳೆದಿದ್ದಾರೆ. ಮತ್ತೊಂದು ಕಡೆ ಗ್ರಾಮ ಪಂಚಾಯಿತಿ ಸದಸ್ಯ ಹೃದಯಾಘಾತಕ್ಕೆ ಬಲಿಯಾಗಿರುವಂತಹ ಘಟನೆ ಆಲೂರು ತಾಲೂಕಿನ ಕಲ್ಲಾರೆ ಗ್ರಾಮದಲ್ಲಿ ನಡೆದಿದೆ. ನಲವತ್ತೊಂದು ವರ್ಷದ ಸಂತೋಷ್ ಹೃದಯಾಘಾತದಿಂದ ಮೃತಪಟ್ಟಂತ ವ್ಯಕ್ತಿ ಅಂತ ಗೊತ್ತಾಗಿದೆ. ಹಾರ್ಟ್ ಅಟ್ಯಾಕ್ಗೆ ಸಂತೋಷ್ ಮೃತಪಟ್ಟಿರೋದಾಗಿ ವೈದ್ಯರು ಕನ್ಫರ್ಮ್ ಮಾಡಿದ್ದಾರೆ. ಮತ್ತೊಂದು ಕಡೆ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ವರುಣನ ರೌದ್ರ ನರ್ತನಕ್ಕೆ ಜನಜೀವನವೇ ಅಸ್ತವ್ಯಸ್ತವಾಗಿದೆ. ಹಿಮಾಚಲ ಪ್ರದೇಶದಲ್ಲಿ ವರುಣನ ರೌದ್ರ ನರ್ತನಕ್ಕೆ ಜನರು ತತ್ತರಿಸಿ ಹೋಗಿದ್ದಾರೆ. ನಿರಂತರವಾಗಿ ಸುರಿತಾ ಇರುವಂತಹ ವರ್ಷಧಾರೆಗೆ ನದಿಗಳು ಉಕ್ಕಿವೆ. ಬಿಯಾಸ್ ನದಿ ಅಪಾಯದ ಮಟ್ಟ ಮೀರಿ ಹರಿತಾ ಇದ್ದು ತೀವ್ರ ಪ್ರವಾಹ ಉಂಟಾಗಿದೆ. ಮಂಡಿ ಸೇರಿದಂತೆ ಹಲವು ಜಿಲ್ಲೆಗಳಲ್ಲಿ ಜಲಕಂಟಕ ಎದುರಾಗಿದೆ. ಮಹಾಮಳೆ ಪ್ರವಾಹದ ಕಾರಣ ಹವಾಮಾನ ಇಲಾಖೆ ಹಿಮಾಚಲದಲ್ಲಿ ರೆಡ್ ಅಲರ್ಟ್ ಅನ್ನ ಘೋಷಿಸಿದೆ. ಇನ್ನು ರಾಜಸ್ಥಾನ್, ಗುಜರಾತ್ನಲ್ಲೂ ಕೂಡ ಭಯಾನಕ ಮಳೆ ಆಗ್ತಾ ಇದ್ದು ನದಿ, ಹಳ್ಳ, ಕೊಳ್ಳ ಸೇರಿದಂತೆ ಹನ್ನೊಂದು ಜಲಾಶಯಗಳು ತುಂಬಿ ಹರಿತಾ ಇದೆ. ಚಿತ್ತೋರ್ಗಢ ಜಿಲ್ಲೆಯಲ್ಲಿ ಮಳೆ ಅಬ್ಬರಕ್ಕೆ ತಗ್ಗು ಪ್ರದೇಶಗಳು ಜಲಾವೃತಗೊಂಡಿದೆ. ರಾಣಿವಾಡ ಪ್ರದೇಶದಲ್ಲಿರುವಂತಹ ಸುಂಧಾ ಮಾತಾ ದೇವಸ್ಥಾನ ಸಂಪೂರ್ಣವಾಗಿ ಮುಳುಗಡೆಯಾಗಿದೆ. ಅಲ್ಲದೆ ಈ ಜಾಲೋರ್ನ ಕೆಲ ಭಾಗಗಳು ಕೂಡ ಮಳೆಯ ಅಬ್ಬರದಿಂದಾಗಿ ಮುಳುಗಡೆಯಾಗಿದೆ. ಇತ್ತ ಕರುನಾಡಲ್ಲಿ ಮತ್ತೆ ಮಳೆರಾಯನ ಅಬ್ಬರ ಶುರುವಾಗಿದೆ. ಚಿಕ್ಕಮಗಳೂರಲ್ಲಿ ಮಹಾ ಮಳೆ ಆರ್ಭಟಕ್ಕೆ ಬೃಹತ್ ಮರವೊಂದು ರಾಷ್ಟ್ರೀಯ ಹೆದ್ದಾರಿ ರಸ್ತೆಗೆ ಅಡ್ಡಲಾಗಿ ಉರುಳಿ ಬಿದ್ದಿದೆ. ಶೃಂಗೇರಿ ಮಂಗಳೂರು ಸಂಪರ್ಕಿಸುವಂತ ರಾಷ್ಟ್ರೀಯ ಹೆದ್ದಾರಿ ಸಂಚಾರ ಬಂದ್ ಆಗಿದೆ. ಹಾಗೇನೆ ಚಿಕ್ಕಮಗಳೂರಿನ ಐದು ತಾಲೂಕು, ಉತ್ತರ ಕನ್ನಡ ಜಿಲ್ಲೆಯ ಎರಡು ತಾಲೂಕು ಹಾಗೂ ಕೊಡಗು ಜಿಲ್ಲೆಯ ಶಾಲಾ ಕಾಲೇಜುಗಳಿಗೆ ಜಿಲ್ಲಾಡಳಿತ ಮುನ್ನೆಚ್ಚರಿಕೆಯ ಕ್ರಮವಾಗಿ ರಜೆಯನ್ನ ಘೋಷಣೆ ಮಾಡಿದೆ.
ಭಾರತ ಪ್ರಜಾಪ್ರಭುತ್ವದ ತಾಯಿ ಎಂದ ಪ್ರಧಾನಿ ಮೋದಿ ಘಾನಾ ಸಂಸತ್ ಉದ್ದೇಶಿಸಿ ಮಾತನಾಡುವಂಥ ಸಂದರ್ಭದಲ್ಲಿ ಈ ವಿಚಾರವನ್ನು ಹೇಳಿದ್ದಾರೆ. ಪ್ರಜಾಪ್ರಭುತ್ವ ಒಂದು ವ್ಯವಸ್ಥೆಯಲ್ಲ, ಅದು ಒಂದು ಸಂಸ್ಥೆ. ಪ್ರಜಾಪ್ರಭುತ್ವ ನಮಗೆ ಒಂದು ವ್ಯವಸ್ಥೆಯಲ್ಲ, ಅದೊಂದು ಸಂಸ್ಕೃತಿ. ಭಾರತದಲ್ಲಿ ಎರಡು ಸಾವಿರದ ಐನೂರಕ್ಕೂ ಹೆಚ್ಚು ರಾಜಕೀಯ ಪಕ್ಷಗಳಿದೆ. ಭಾರತಕ್ಕೆ ಬಂದ ಜನರನ್ನ ಮುಕ್ತ ಹೃದಯದಿಂದ ಸ್ವಾಗತಿಸ್ತೇವೆ. ಇನ್ನು ಭಾರತ ಘಾನಾ ದೇಶಗಳು ಸಮಗ್ರ ಅಭಿವೃದ್ಧಿಯತ್ತ ಸಾಗ್ತಾ ಇದೆ. ನನಗೆ ಘಾನಾದ ಅತ್ಯುನ್ನತ ಪ್ರಶಸ್ತಿ ನೀಡಿದ್ದಕ್ಕಾಗಿ ಕೃತಜ್ಞತೆಗಳನ್ನು ಮೋದಿ ಸಲ್ಲಿಸಿದ್ದಾರೆ. ನೂರ ನಲವತ್ತು ಕೋಟಿ ಭಾರತೀಯರ ಪರವಾಗಿ ನಾನು ಘಾನಾಗೆ ಕೃತಜ್ಞತೆಯನ್ನು ತಿಳಿಸ್ತಾ ಇದ್ದೀನಿ ಅಂತ ಘಾನಾ ಸಂಸತ್ನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಭಾಷಣ ಮಾಡುವಂಥ ಸಂದರ್ಭದಲ್ಲಿ ಹೇಳಿದ್ದಾರೆ.
Democratic values may take time to grow, but it is our responsibility to preserve and nurture them. Friends, India is the mother of democracy. हमारे लिए लोकतंत्र एक सिस्टम नहीं बल्कि संस्कार है। हजारों वर्षों से लोकतंत्र ने भारतीय समाज को निरंतर गति दी है। For us, democracy is not merely a system, it is a part of our fundamental values. From thousands of years ago, we have examples of centers like Vaishali. The Rigveda, one of the world's oldest scriptures, says, Ano Bhadraha Kratavo Yantu Vishwatah. It means
ಬಹುನಿರೀಕ್ಷಿತ ರಾಮಾಯಣ ಚಿತ್ರದ ಟೈಟಲ್ ಗ್ಲಿಮ್ಸ್ ರಿಲೀಸ್ ಆಗಿದ್ದು, ಈ ಟೈಟಲ್ ಗ್ಲಿಮ್ಸ್ ಅನ್ನ ನೋಡಿ ರಾಕಿಂಗ್ ಸ್ಟಾರ್ ಯಶ್ ಅಭಿಮಾನಿಗಳು ಥ್ರಿಲ್ ಆಗಿದ್ದಾರೆ. ರಾಖಿ ಬಾಯ್ನ ರಾವಣನ ಅವತಾರಕ್ಕೆ ಅಭಿಮಾನಿಗಳು ಜೈಕಾರ ಹಾಕಿದ್ದಾರೆ. ಯಶ್ ನಮಿತ್ ಮಲ್ಹೋತ್ರಾ ಜಂಟಿಯಾಗಿ ನಿರ್ಮಾಣ ಮಾಡ್ತಾ ಇದ್ದು, ರಾಮನ ಪಾತ್ರದಲ್ಲಿ ರಣಬೀರ್ ಕಪೂರ್ ಕಾಣಿಸಿಕೊಂಡಿದ್ರೆ ಸೀತೆಯ ಪಾತ್ರದಲ್ಲಿ ಸಾಯಿ ಪಲ್ಲವಿ ಅಭಿನಯಿಸ್ತಾ ಇದ್ದಾರೆ. ಇನ್ನು ರಾವಣನ ಪಾತ್ರದಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಅವರು ಬಣ್ಣ ಹಚ್ಚಿದ್ದಾರೆ. ಎಂಟುನೂರ ಮೂವತ್ತೈದು ಕೋಟಿ ಬಜೆಟ್ನಲ್ಲಿ ರಾಮಾಯಣ ಚಿತ್ರ ತಯಾರಾಗಿದೆ. ಇನ್ನು ರಾವಣನಾಗಿ ಅಬ್ಬರಿಸೋದಕ್ಕೆ ರಾಕಿಂಗ್ ಸ್ಟಾರ್ ಯಶ್ ಸದ್ಯ ರೆಡಿಯಾಗಿದ್ದಾರೆ.
ಇದಿಷ್ಟುವರೆಗಿನ ಪ್ರಮುಖ ಅಪ್ಡೇಟ್ಸ್ ನೋಡ್ತಾರೆ ಅಶ್ವವೇಗ ನ್ಯೂಸ್. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.